ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಗೌರೀಶ್ ಮಾತಾಡ್ತಾ ಇದ್ದೀನಿ. ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ, ತಮ್ಮನೇಲಿ ನೋಡಿದ ತಕ್ಷಣ ನಿಮಗೆ ಗೊತ್ತಾಗಿರುತ್ತೆ ನಾನು ಯಾವ ವಿಚಾರದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ. ಎಸ್, ಹೌದು ವೀಕ್ಷಕರೇ, ಇವತ್ತು ರೇಷ್ಮೆ ಕೃಷಿಯನ್ನ ಯಾವ ಥರ ಮಾಡಬೇಕು, ರೇಷ್ಮೆ ಕೃಷಿಯ ಒಂದು ಸಾಧಕ ಬಾಧಕಗಳು ಏನು ಅನ್ನೋದು ಒಂದು ಕಂಪ್ಲೀಟ್ ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚ್ಕೊಳ್ಬೇಕು ಅಂತ ಅನ್ಕೊಂಡಿದ್ದೀನಿ. ಪ್ರತಿಯೊಬ್ಬರಿಗೂ ತನ್ನ ಸ್ವಂತದೇ ಒಂದು ಜಾಗದಲ್ಲಿ, ತನ್ನ ಸ್ವಂತದೇ ಒಂದು ಹೊಲದಲ್ಲಿ ತನಗಿಷ್ಟ ಬಂದಂಥ ಒಂದು ಬೆಳೆಯನ್ನ ಬೆಳಿಬೇಕು ಅನ್ನುವ ಆಸೆ ಪ್ರತಿಯೊಬ್ಬರಿಗೂ ಇರುತ್ತೆ. ಅದರಿಂದ ಸಾವಿರಾರು ರೂಪಾಯಿ, ಲಕ್ಷಾಂತರ ರೂಪಾಯಿ ಅರ್ನ್ ಮಾಡ್ಬೇಕನ್ನೋ ಒಂದು ಆಸೆ ಆಕಾಂಕ್ಷೆಗಳು ಪ್ರತಿಯೊಬ್ಬರಲ್ಲೂ ಇರುತ್ತೆ. ಬಟ್ ಇದು ಏನಾಗುತ್ತೆ ಅಂದ್ರೆ, ಕೆಲವ್ರಿಗೆ ಇತ್ತೀಚಿನ ಒಂದು ತಂತ್ರಜ್ಞಾನಗಳನ್ನ ಯಾವ ತರ ಬಳಕೆ ಮಾಡ್ಕೊಳ್ಬೇಕು, ಆ ತಂತ್ರಜ್ಞಾನಗಳನ್ನ ನಾವು ಬಳಕೆ ಮಾಡ್ಕೊಂಡು ಅದನ್ನ ನಾವು ಯಾವ ತರ ಬೇರೆಯವರಿಗೆ ಮಾರ್ಗದರ್ಶನ ಕೊಡ್ಬೇಕನ್ನೋ ಒಂದು ಐಡಿಯಾ ಇರೋದಿಲ್ಲ. ಹೆಚ್ಚಿನ ಒಂದು ಶ್ರಮ ಹಾಕ್ತಾರೆ, ಲಾಭ ಕಡಿಮೆ ಸಿಗ್ತಾ ಇದೆ. ಸೊ ಇದರಿಂದ ಏನಾಗ್ತಾ ಇದೆ, ಕೆಲವೊಂದಿಷ್ಟು ವರ್ಗದ ಜನರಲ್ಲಿ ಆದಾಯಕ್ಕಿಂತ ಖರ್ಚು ಜಾಸ್ತಿ ಬರ್ತಾ ಇದೆ. ಸೊ ಇಲ್ಲಿ ನಾವು ಅಬ್ಸರ್ವ್ ಮಾಡ್ಬೇಕಾಗಿರ್ತಕ್ಕಂಥ ವಿಚಾರ ಏನಪ್ಪಾ ಅಂದ್ರೆ, ನಾವು ಆದಷ್ಟು ಖರ್ಚನ್ನ ಕಡಿಮೆ ಮಾಡ್ಕೊಳ್ಬೇಕಾಗುತ್ತೆ, ಶ್ರಮವನ್ನ ನಾವು ಹಾಕುವಂತ ಶ್ರಮವನ್ನ ಕಡಿಮೆ ಮಾಡ್ಕೊಳ್ಬೇಕಾಗುತ್ತೆ, ಹೆಚ್ಚಿನ ಒಂದು ಲಾಭವನ್ನ ಗಳಿಸ್ಬೇಕಾಗುತ್ತೆ. ಬಟ್ ಇದು ಎಲ್ಲ ಕೃಷಿಯಲ್ಲೂ ಎಲ್ಲರ ಕೈಯಲ್ಲೂ ಸಾಧ್ಯ ಇಲ್ಲ. ಯಾಕೆ ಸಾಧ್ಯ ಇಲ್ಲ ಅಂದ್ರೆ, ನಾವು ಬೆಳೆದು ಬಂದಿರತಕ್ಕಂತಹ ಒಂದು ಹಾದಿಯಲ್ಲಿ ಅಪಾರವಾದ ಒಂದು ಅನುಭವ ಆಗಿರುತ್ತೆ. ಸೊ ಆ ಅನುಭವಕ್ಕಿಂತ ಹೊಸ ಟೆಕ್ನಾಲಜಿಗಳು ಏನೇ ಬಂದ್ರು ಆ ಅನುಭವವನ್ನ ಬಿಟ್ಟು ಹೋಗ್ಲಿಕ್ಕೆ ಅಡೆತಡೆಗಳು ಉಂಟಾಗ್ತವೆ ಒಂದು. ಎರಡನೇದು, ಟೆಕ್ನಾಲಜಿಗಳು ಎಷ್ಟೇ ಬದಲಾದ್ರೂ ಈ ಎಕ್ಸ್ಪೀರಿಯನ್ಸು ಇಲ್ಲಿ ಕೆಲಸ ಮಾಡುತ್ತೆ. ಯಾವ ಥರ ಕೆಲಸ ಮಾಡುತ್ತೆ ಅಂದ್ರೆ, ನಮ್ಮ ಪೂರ್ವಜರು ಏನು ಬೆಳ್ಕೊಂಡ್ ಬಂದಿರತಕ್ಕಂಥ ಒಂದು ವಿಧಾನ ಏನಿದೆ ಅದನ್ನು ನಾವು ಫಾಲೋ ಅಪ್ ಮಾಡಬೇಕು ಒಂದು. ಸೊ ಇನ್ನೊಂದೇನಾಗ್ತಾ ಇದೆ ಅಂದ್ರೆ, ಇವತ್ತು ಕೆಮಿಕಲ್ ಒಂದು ಬಳಕೆ ಯಥೇಚ್ಛವಾಗಿ ಬಳಕೆ ಮಾಡ್ತಾ ಇದ್ದೀವಿ. ಸೊ ಈ ಒಂದು ಕೆಮಿಕಲ್ ಬಗ್ಗೆ ಸಪ್ರೇಟಾಗಿ ಒಂದು ವಿಡಿಯೋ ಮಾಡ್ತೀನಿ, ಅದ್ರ ಮುಖಾಂತರ ತಿಳಿಸ್ಕೊಡ್ತೀನಿ. ಕೆಮಿಕಲ್ ಒಂದು ಬಳಕೆ ಮಾಡಿರ್ತಕ್ಕಂಥ ಒಂದು ಅಬ್ಸರ್ವ್ ಮಾಡಿ, ಒಂದು 5 ವರ್ಷದ ತೋಟ, ಒಂದು ರೇಷ್ಮೆ ತೋಟ, ಹಿಪ್ಪುನೇರಳೆ ತೋಟ ಯಾವ್ದಿರುತ್ತೋ 5 ವರ್ಷಕ್ಕಿಂತ ಹೆಚ್ಚಿನದಾಗಿ ಬಳಕೆ ಮಾಡ್ತಾ ಇರ್ತಕ್ಕಂಥ ತೋಟದಲ್ಲಿ ಮಣ್ಣು ತನ್ನ ಸತ್ವವನ್ನು ಕಳ್ಕೊಳ್ತಾ ಇದೆ. ನಿಮ್ಗೆ ಬೇಕಿದ್ರೆ ಒಂದ್ಸಲ ಮಣ್ಣು ಪರೀಕ್ಷೆ ಮಾಡಿಸಿ ನೋಡಿಸಿ ಬೇಕಾದ್ರೆ ಮಣ್ಣಿನ ಸತ್ವ ಯಾಕೆ ಕಳ್ಕೊಳ್ತಾ ಇದೆ ಅಂತ. ಸಾಕಷ್ಟು ಕೊಟ್ಟಿಗೆ ಬೇಸಾಯಗಳನ್ನ ನಾವು ಮಾಡ್ತಾ ಇದ್ವಿ, ಸಾಕಷ್ಟು ಫರ್ಟಿಲೈಸರ್ ಶಾಪಲ್ಲಿ ಸಿಗುತ್ತೆ, ತಗೊಂಡ್ಬರ್ತೀವಿ, ಹಾಕ್ತೀವಿ. ದಿನದಿಂದ ದಿನಕ್ಕೆ ಭೂಮಿಯ ಸತ್ವವನ್ನು ಕಳ್ಕೊಳ್ಳುವಂತೆ ನಾವು ಮಾಡ್ತಾ ಇದ್ದೀವಿ. ಸೊ ಇನ್ಕ್ಲೂಡಿಂಗ್ ನಾನು ಈ ಥರ ಆಗಿ ನನಗೂ ಒಂದು ಎಕ್ಸ್ಪೀರಿಯನ್ಸ್ ಆಗಿದೆ, ಭೂಮಿಯ ಸತ್ವ ಯಾಕೆ ಕಳ್ಕೊಳ್ತಾ ಇದೆ. ಮಣ್ಣು ಪರೀಕ್ಷೆ ಮಾಡಿಸಿದಾಗ ನನಗೂ ಒಂದು ಐಡಿಯಾ ಬಂತು, ಆದಷ್ಟು ಕೆಮಿಕಲ್ನ ಬಳಕೆ ಕಡಿಮೆ ಮಾಡಿ. ಕೆಮಿಕಲ್ ಬಳಕೆ ಮಾಡ್ದೇನೆ ನಾವು ಫಸಲನ್ನು ತೆಗೆದುಕೊಳ್ಳೋದು ಇತ್ತೀಚೆಗೆ ತೀರಾ ಕಷ್ಟ ಆಗ್ಬಿಟ್ಟಿದೆ. ಬಟ್ ಒಂದು ಹಂತಕ್ಕೆ ಓಕೆ, ಒಂದು 30-40% ಓಕೆ. ಸೊ 70 to 80% ಬಳಕೆ ಮಾಡೋದು ತುಂಬ ಅಪಾಯಕಾರಿ. ಯಾಕೆಂದ್ರೆ ಇವತ್ತು ಇರ್ತಕ್ಕಂಥ ಒಂದು ಮಣ್ಣು ಏನಿದೆ, ಇವತ್ತೆಲ್ಲ ನಾವೇ ಅದನ್ನ ಹಾಳು ಮಾಡಿಬಿಟ್ರೆ ನೆಕ್ಸ್ಟ್ ಬರೋ ಜನ್ರೇಷನ್ಗೆ ನಾವು ಯಾವ ಥರ ಒಂದು ಕೊಡುಗೆಯನ್ನು ಕೊಡ್ತೀವಿ, ಯಾವ ಥರದ್ದೊಂದು ಒಂದು ಮೆಡಿಸಿನ್ ಅಥವಾ ಯಾವ ಥರ ಒಂದು ವಿಷಮುಕ್ತ ಒಂದು ಭೂಮಿಯನ್ನು ನಾವು ಕೊಡ್ಲಿಕ್ಕೆ ಸಾಧ್ಯ? ನಮಗೆ ನಾವು ಪ್ರಶ್ನೆ ಕೇಳ್ಕೋಬೇಕಾಗುತ್ತೆ. ಇವತ್ತು ಮನುಷ್ಯ ದುರಾಲೋಚನೆಯಿಂದ ಸ್ವಾರ್ಥಕ್ಕೆ ಒಳಗಾಗಿ ಭೂಮಿಯನ್ನ ಭೂಮಿಯಲ್ಲಿರ್ತಕ್ಕಂಥ ಜೀವಜಂತುಗಳನ್ನು ನಾಶ ಮಾಡ್ತಾ ಇದ್ದಾನೆ. ಆದಷ್ಟು ಕಡಿಮೆ ಮಾಡಿ ಬಳಸಿ, ಕೊಟ್ಟಿಗೆ ಗೊಬ್ಬರಗಳನ್ನ ಯಥೇಚ್ಛವಾಗಿ ಬಳಕೆ ಮಾಡಿ. ಸಾವಯವ ಕೆಲವೊಂದೆಲ್ಲ ಬಂದಿದ್ದಾವೆ. ಸೊ ಅವುಗಳಿಗೆ ನಿಮ್ ಕೈ ಪರ್ಚೇಸ್ ಮಾಡೋಕ್ಕಾಗಿಲ್ಲ ಅಂದ್ರೆ ತಲೆ ಕೆಡಿಸ್ಕೊಬೇಡಿ, ಸ್ವಂತ ಮಾಡಿ. ಪೂರ್ವಜರು ಹಿಂದಿನ ಕಾಲದಲ್ಲಿ ಯಾವ ತರ ನಾವು ಮಾಡ್ತಾ ಇದ್ವು ಅದನ್ನ ನಾವು ಆಗ್ಲೇ ವಿಡಿಯೋದಲ್ಲಿ ನಿಮ್ ಕೊನೆ ಸ್ಟಾರ್ಟಿಂಗ್ ಅಲ್ಲಿ ಹೇಳ್ದೆ. ನಾವು ಪೂರ್ವಜರು ಏನ್ ಮಾಡ್ಕೊಂಡ್ ಬಂದಿದ್ರೆ ಅದನ್ನ ಇವತ್ತು ಕಂಟಿನ್ಯೂ ಮಾಡ್ತಾ ಇಲ್ಲ. ಅದನ್ನ ಕಂಟಿನ್ಯೂ ಮಾಡಿದ್ರೆ ಇವತ್ತು ಅಗ್ರಿಕಲ್ಚರ್ ಅನ್ನೋದು ಇನ್ನೊಂದು ನೆಕ್ಸ್ಟ್ ಲೆವೆಲ್ಗೆ ಹೋಗುವಂತ ಅವಕಾಶಗಳಿದ್ವು, ಆ ತರ ಮಾಡ್ತಾ ಇಲ್ಲ. ಸೊ ಖರ್ಚು ಜಾಸ್ತಿ ಬರುತ್ತೆ ಅಂತ ನಾವು ಅನ್ಕೋತೀವಿ. ಖರ್ಚಿಗೆ ಸಂಬಂಧಪಟ್ಟ ಹಾಗೆ ಇವತ್ತು ಏನು ಕೆಮಿಕಲ್ ಕೊಡ್ತಾ ಇದ್ದಾರೆ, ಕೆಮಿಕಲ್ ಅಲ್ಲಿ ನಮ್ಮ ಆರೋಗ್ಯ ಹಾಳಾಗ್ತಾ ಇದೆ, ಭೂಮಿ ಆರೋಗ್ಯ ಮತ್ತೆ ಜೀವಜಂತುಗಳು ಅದು ಒಳಗಡೆ ಏನಿರ್ತಾವ ಅವೆಲ್ಲ ಸಹ ಹಾಳಾಗ್ತಾ ಇದೆ, ಎರೆಹುಳು ಸಂತತಿ ನಾಶ ಆಗ್ತಾ ಇದೆ. ನೀವು ಸ್ವಂತ ಗೊಬ್ಬರವನ್ನ ನಿಮ್ಮ ಒಂದು ತೋಟದಲ್ಲಿ ನೀವೇ ತಯಾರು ಮಾಡ್ಕೊಳ್ಬೇಕು. ಸೊ ನಿಮ್ಮ ತೋಟದಲ್ಲಿ ನೀವು ಸ್ವಂತ ಗೊಬ್ಬರಗಳನ್ನ ತಯಾರು ಮಾಡ್ಕೊಂಡು ಅದನ್ನಲ್ಲೇ ಕಲ್ಟಿವೇಶನ್ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ಎರೆಹುಳುಗಳ ಸಂತತಿ ಹೆಚ್ಚಾಗುತ್ತೆ, ಮಣ್ಣು ಸಹ ಸದೃಢವಾಗಿರುತ್ತೆ, ಸಡಿಲವಾಗಿರುತ್ತೆ. ಇದರಿಂದ ಏನಾಗುತ್ತೆ, ಬೇರುಗಳ ಸಂಖ್ಯೆ ಹೆಚ್ಚುತ್ತೆ, ಸೊಪ್ಪು ಚೆನ್ನಾಗಿ ಬರುತ್ತೆ. ಏನೋ ಒಂದು ಹಿಪ್ಪುನೇರಳೆ ಸೊಪ್ಪು ಎಕ್ಸಾಂಪಲ್ ಕೊಡ್ತಾ ಇರೋದು ನಿಮಗೆ, ಬೇರೆ ಬೆಳೆಗಳೆಲ್ಲ. ಸೊ ಬೇರೆ ಬೆಳೆಗಳಿಗೂ ಸಹ ನಾವು ಉಪಯೋಗ ಮಾಡ್ಕೊಳ್ಬೇಕಾಗುತ್ತೆ. ಕೆಮಿಕಲ್ನ ಆದಷ್ಟು ಅವಾಯ್ಡ್ ಮಾಡಿ. ಇತ್ತೀಚೆಗೆ ಒಂದು ಸಾಕಷ್ಟು ರೋಗಗಳು ಬರ್ತಾ ಇದ್ದಾವೆ, ಹೌದು 100%. ಸೊ ರೋಗದ ವಿರುದ್ಧ ನಾವು ಹೋರಾಡಲೇಬೇಕಾಗಿದೆ, ಅನಿವಾರ್ಯ ಪರಿಸ್ಥಿತಿ. ಬಳಕೆ ಮಾಡಿ, ಏನು ಯಾವುದನ್ನು ಬಳಕೆ ಮಾಡ್ತಾ ಇದ್ದೀನಿ, ಇದರಿಂದ ನನ್ನ ತೋಟಕ್ಕೆ ಇವತ್ತು ತತ್ಕ್ಷಣಕ್ಕೆ ನನ್ನ ಪರಿಹಾರ ಅಲ್ಲ, ಮುಂದೆ ನನ್ನ ತೋಟಕ್ಕೆ ನನ್ನ ಆರೋಗ್ಯದ ಮೇಲೆ ಯಾವುದೇ ರೀತಿಯ ಒಂದು ಕೆಟ್ಟ ಪರಿಣಾಮ ಬೀರಬಾರದು. ಆ ರೀತಿಯ ಒಂದು ಔಷಧಿಗಳನ್ನ ತಗೊಂಬರ್ರಿ. ಎಕ್ಸ್ಪೈರಿ ಡೇಟ್ ಆಗೋಗಿರೋದಂತ ಎಷ್ಟೋ ಜನ ನಾನು ಸ್ವತಃ ನೋಡಿದ್ದೀನಿ, ನಾನೇ ಸ್ವತಃ ಹೇಳಿದ್ದೀನಿ, ಎಕ್ಸ್ಪೈರಿ ಡೇಟ್ ಆಗೋಗಿದೆ, ಅದರಲ್ಲಿ ಲೇಬಲ್ ಇಲ್ಲ ಅಂತ ಒಂದು ಔಷಧಿಗಳನ್ನ ತಗೊಂಬಂದು ಸಿಂಪಡಣೆ ಮಾಡ್ತಾ ಇದ್ದಾರೆ. ಲಾಸ್ಟ್ ಅಲ್ಲಿ ಗೂಡು ಚಂದ್ರಂಕಿ ಮೇಲೆ ನಿಲ್ತಾ ಇದೆ, ಅರ್ಧಂಬರ್ಧ ಗೂಡು ಕಟ್ಟಿ ನಿಂತು ಹೋಗ್ತಾ ಇದೆ. ಸೊ ಈ ಎಕ್ಸ್ಪೈರಿ ಡೇಟ್ ಆಗಿರ್ತವೆ, ನೋಡ್ಕೋಬೇಕು ನಾವು ಎಕ್ಸ್ಪೈರಿ ಡೇಟ್ ಆಗಿದಾವೋ ಇಲ್ವೋ ಅಂತ. ಅನಿವಾರ್ಯ ಪರಿಸ್ಥಿತಿಯಲ್ಲಿ ಇವತ್ತು ನಾವು ಸ್ಪ್ರೇ ಮಾಡುವಂತ ಒಂದು ಅವಶ್ಯಕತೆ ಬಂದಿದೆ. ಸೊ ಮಾಡೋಣ, ವಿಧಿ ಇಲ್ಲ. ಆದ್ರೆ ಅದನ್ನ ಒಂದು ತಕ್ಕ ಮಟ್ಟಿಗೆ ಮಾಡೋಣ, ಒಂದು ರೇಂಜ್ಗೆ ಮಾಡ್ಬೇಕಾಗುತ್ತೆ. ನಾವು ಇವತ್ತು ಯಾವ ತರ ಅಡಿಕ್ಟ್ ಆಗ್ಬಿಡ್ತೀವೋ ಕಂಟಿನ್ಯೂಟಿ. ಇವಾಗ ನೋಡಿ, ಒಂದು ವರ್ಷದಿಂದ ಸ್ವಲ್ಪ ಹೆಚ್ಚು ಕಡಿಮೆ ರೇಷ್ಮೆ ಬೆಳೆಗಾರರು ಯಾರ್ಯಾರು ಇದ್ದೀರಾ, 100ಕ್ಕೆ 70ರಷ್ಟು, 70ರಿಂದ 80ರಷ್ಟು ಜನ ಔಷಧಿ ಸ್ಪ್ರೇ ಮಾಡ್ತಾನೆ ಇದ್ದಾರೆ. ಇನ್ನು ಉಳಿದಂತೆ 20% ಮಂದಿ ಮಾತ್ರ ಮಾಡ್ತಾ ಇಲ್ಲ. ಸೊ ಇದು ಕಂಟಿನ್ಯೂಟಿ ಆಗ್ಬಾರ್ದು ಅನ್ನೋದು ನನ್ನ ಒಂದು ಅನಿಸಿಕೆ. ಯಾಕೆ ಕಂಟಿನ್ಯೂಟಿ ಆಗ್ಬಾರ್ದು ಅಂದ್ರೆ, ರೋಗವನ್ನ ಒಬ್ಬೊಬ್ರು ಓಡಿಸ್ಲಿಕ್ಕೆ ಆಗಲ್ಲ, ಎಲ್ಲರೂ ಕೂಡಿ ಮಾಡಿದ್ರೆ ಏನಾದ್ರೂ ಒಂದು ಅಚೀವ್ ಮಾಡ್ಬೋದು.